ಗೈಸ್, ಮೂರು ಜನ ಸೆಕ್ಯೂರಿಟಿ ನೋಡಿದ್ರು, ಬಟ್ ಅವರು ಅವರು ನಾನು ನೋಡಿದೆ, ನನ್ನನ್ನು ಅವ್ರು ನೋಡಿದ್ರು ಎಲ್ಲ ಗೊತ್ತಾಗ್ತಿಲ್ಲ. ನನ್ನ ಪ್ರಕಾರ ನೋಡಿದ್ದಾರೆ ಅಂತ ಅನಿಸ್ತಿದೆ.
ಸೊ ಇವತ್ತು ನನ್ನ ನಿದ್ದೆ ಆಗಿರ್ಬೋದು, ನಾನು ಕಳೆಯೋ ಟೈಮ್ ಆಗಿರ್ಬೋದು, ಎಲ್ಲ ನಾ ಈ ಮಾಲ್ ಒಳಗಡೆ ಇರುತ್ತೆ. ಆದರೆ ಯಾರಿಗೂ ಗೊತ್ತಿಲ್ದರಂಗೆ ನಾನು ಇರ್ಬೇಕು.
Welcome back to my YouTube channel. So guys, ಇವತ್ತೊಂದು ಕ್ರೇಜಿ ವ್ಲಾಗ್ ಮಾಡಕ್ಕೆ ಎಂ ಫೈವ್ ಮಾಲಿಗೆ ಬಂದಿದ್ದೀನಿ. ಸೊ ಏನ್ ವ್ಲಾಗ್ ಅಂತ ಅಂದ್ರೆ, ಸೊ ಮೊನ್ನೆ ಬಸ್ಸಲ್ಲಿ ಬರ್ತಿರ್ಬೇಕಾದ್ರೆ ನನಗೆ ನೆಕ್ಸ್ಟ್ ಏನ್ ಕಂಟೆಂಟ್ ಮಾಡೋಣ ಏನ್ ಕಂಟೆಂಟ್ ಮಾಡೋಣ ಅಂತ ನೋಡ್ತಾ ಇದ್ದೆ. ಎಂ ಫೈವ್ ಮಾಲ್ ಒಳಗಡೆ ಒಂದಿನ ಇರ್ಬೇಕು ಅಂತ ಮೈಂಡಿಗೆ ಹೊಳಿತು. ಸೊ ಈ ರೀತಿ ಕಂಟೆಂಟ್ ಯಾರು ಮಾಡಿದಾರ ಅಂತ ನೋಡಿದೆ. ಸೊ ಹಿಂದಿಯಲ್ಲಿ ಸುಮಾರು ಜನ ಮಾಡಿದ್ದಾರೆ, ಹಿಂದಿ ಇಂಗ್ಲಿಷ್ ಅಲ್ಲಿ. ಸೊ ನಮ್ ಕನ್ನಡದಲ್ಲಿ ನಮ್ ವಿಕಾಸ್ ಗೌಡ ಒಬ್ರು ಒಬ್ರೇ ಮಾಡಿರೋದು. ನಾನು ಅವ್ರನ್ನ ಸುಮಾರು ದಿನದಿಂದ ಮೀಟ್ ಮಾಡ್ಬೇಕು ಮೀಟ್ ಮಾಡ್ಬೇಕು ಅಂತ ಅನ್ಕೊಂತಿದ್ದೆ. ಸೊ ಬಟ್ ಮೀಟ್ ಮಾಡಕ್ ಆಗಿರ್ಲಿಲ್ಲ. ಇದೊಂದು ವ್ಲಾಗ್ ಇಂದ ಮೀಟ್ ಮಾಡೋ ಚಾನ್ಸ್ ಸಿಗ್ಬೋದು ಅಂತ ಅನ್ಕೊಂಡಿದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ, ವಿಕಾಸ್ ಗೌಡ ಬ್ರೋನ ಮೀಟ್ ಮಾಡ್ಸೋರಂಗ್ ಮಾಡಿ. ಗೈಸ್, ಇವಾಗ ಇದು ಮಾಲು ಸಣ್ಣದಿದೆಯಾ ದೊಡ್ಡದಿದೆಯಾ ನನಗೆ ಗೊತ್ತಿಲ್ಲ. ಸೊ ಎಲ್ಲಿ ಸ್ಟೇ ಆಗ್ಬೇಕಂತಾನು ಗೊತ್ತಿಲ್ಲ. ಎಲ್ಲಾ ಕಡೆ ಸೆಕ್ಯೂರಿಟಿ ಇರೋದ್ರಿಂದ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಊಟ ಗೀಟ ಎಲ್ಲ ಆಗಿದೆ ನಂದು. ಸೊ ಮಾಲ್ ಒಂದ್ ರೌಂಡ್ ಹಾಕಿ ಸೊ ಎಲ್ಲಿ ನಾನು ಇರ್ಬೋದು ಅಂತ ನೋಡ್ತೀನಿ. ಫಸ್ಟ್ ಪ್ಲೇಸ್ ಹುಡ್ಕೋಣ ಬನ್ನಿ. ಸೊ ಇಲ್ಲಿ ಗೇಮ್ಸ್ ಹತ್ರ ನೋಡಿ, ಇಲ್ಲೇ ಸೆಕ್ಯೂರಿಟಿಗಳಿದ್ದಾರೆ. ಸೊ ಇದೆಲ್ಲೂ ಕೂರಕ್ ಆಗಲ್ಲ ಅಂತ ಅನ್ಕೊಂತೀನಿ. ಇರಕ್ಕಾಗುತ್ತಾ ಇಲ್ಲ ನೋಡೋಣ. ಇಲ್ಲಿ ಎಲ್ಲಿ ಉಳ್ಕೊಳೋದಂತ ಗೊತ್ತಾಗ್ತಿಲ್ಲ. ಎಲ್ಲಾ ಕಡೆ ಬರೀ ಅಂಗಡಿಗಳಿದಾವೆ, ಉಳಿಯಕ್ ಆಗಲ್ಲ ಡೌಟ್ ಅನ್ಸ್ತಿದೆ. ನೋಡಿ, ಇಲ್ಲಿ ಎಲ್ಲಾ ಕಡೆ ಸೆಕ್ಯೂರಿಟಿಗಳಿದ್ದಾರೆ. ಸೊ ಎಲ್ಲಿರೋದಂತಾನೆ ಗೊತ್ತಾಗ್ತಿಲ್ಲ ಗೈಸ್. ಯಾಕಂತ ಅಂದ್ರೆ ಫುಲ್ಲು ಅಂಗಡಿಗಳೇ ಇದಾವೆ ಇಲ್ಲಿ. ಫಸ್ಟ್ ನಾನು ಬಾಯ್ಸ್ ವಾಶ್ರೂಮ್ ಎಲ್ಲಿದೆ ನೋಡ್ತೀನಿ. ಸೊ ಬಾಯ್ಸ್ ವಾಶ್ರೂಮ್ ನೋಡಾದ್ಮೇಲೆ ನೆಕ್ಸ್ಟ್ ನೋಡೋಣ. ಓಕೆ ಗೈಸ್, ಇಲ್ಲೆಲ್ಲ ವಿಡಿಯೋ ತೆಗಿಯಂಗಿಲ್ಲ ಅಂತ, ಮೇಲ್ಗಡೆ ಎಲ್ಲಾದ್ರೂ ಇರೋಕ್ಕಾಗುತ್ತಾ ಅಂತ ಹೇಳಿ. ಫುಲ್ಲು ಫುಡ್ಡಿಂದ ಇದೆ. ಸೊ ಇಲ್ಲಿ ಬಚ್ಚಿಡ್ಕೊಳಕ್ ಆಗೋದೇ ಇಲ್ಲ, ಯಾಕಂತ ಅಂದರೆ ಫುಲ್ಲು ಓಪನ್ ಸ್ಪೇಸ್ ಇದು. ಸೊ ಕ್ಲೋಸ್ಡ್ ಸ್ಪೇಸ್ ಇರಬೇಕು, ಬಟ್ ಈ ಎಂ ಫೈವ್ ಮಾಲ್ಗಡೆ ಕ್ಲೋಸ್ಡ್ ಸ್ಪೇಸೇ ಸಿಗ್ತಿಲ್ಲ ನನಗೆ. ಗೈಸ್, ನನಗೆ ಇಲ್ಲೊಂದು ರೂಮ್ ಸಿಕ್ಕಿದೆ, ಬಟ್ ಸುಮಾರು ಜನ ಇದ್ದಾರೆ. ಸೊ ಇಲ್ಲಿ ಇರ್ಬೋದಾ ಏನಂತ ಗೊತ್ತಿಲ್ಲ. ಡೋರ್ ಕೂಡ ಓಪನ್ ಆಗುತ್ತೆ. ಸೊ ಇಲ್ಲಿ ಹೋಗಕ್ಕೂ ಬಿಡಕ್ಕೂ ಇಷ್ಟು ಜನ ಇದ್ದಾರೆ. ಸೊ ಇಷ್ಟು ಜನ ಅಂತ ಕಣ್ ತಪ್ಪಿಸಿ ಹೆಂಗ್ ಹೋಗೋದು ಗೊತ್ತಿಲ್ಲ. ಬಟ್ ಇದೊಂದು ಪ್ಲೇಸ್ ಇರಲಿ, ಇಟ್ಕೊಂಡಿರೋಣ ಹಂಗೆ. ನನಗೆ ಅನ್ಸೋ ಪ್ರಕಾರ ಅದೇ ಬೆಸ್ಟ್ ಪ್ಲೇಸು. ಬಟ್ ಅದ್ರೊಳಗಡೆ ಯಾರಾದರೂ ಬರ್ತಾರಾ ಏನು ಅಂತ ಗೊತ್ತಾಗ್ತಿಲ್ಲ ಗೈಸ್. ಯಾಕಂತಂದ್ರೆ ಇಲ್ಲೇ ಪಕ್ಕದಲ್ಲೇ ಲಿಫ್ಟ್ ಇರೋದ್ರಿಂದ ಸೊ ಯಾರಾದರೂ ಅಲ್ಲಿಗೆ ಬರ್ಬೋದಾ? ಇನ್ನೂ ಮಾಲ್ ಕ್ಲೋಸ್ ಆಗೋಕ್ಕೆ ಇನ್ನೂ ಅರ್ಧ ಗಂಟೆ ಇದೆ. ಸೊ ನೈನ್ ಟ್ವೆಂಟಿ ತ್ರೀ ಇವಾಗ ಟೈಮ್ ಬಂದ್ಬಿಟ್ಟು. ಸೊ ಅಲ್ಲಿವರೆಗೂ ಏನು ಮಾಡಲಿ, ಬೇರೆ ಪ್ಲೇಸ್ ಹುಡುಕ್ಲಾ ಏನು ಅಂತ ಗೊತ್ತಾಗ್ತಿಲ್ಲ. ಬೇರೆ ಪ್ಲೇಸ್ ಹುಡುಕಿ ಲಾಸ್ಟ್ ಫೈನಲ್ ಇದನ್ನ ಇಟ್ಕೊಂಡಿರ್ತೀನಿ. ಸೊ ಬೇರೆ ಎಲ್ಲೆಲ್ಲಿ ಪ್ಲೇಸ್ ಇದೆ ಅಂತ. ಮೈಕಿಂದ ಅಡಾಪ್ಟರ್ ಬೇರೆ ನನ್ನ ಪ್ರಾಬ್ಲಮ್ ಆಗ್ತಿದೆ, ಏನಾಗುತ್ತೆ ಗೊತ್ತಿಲ್ಲ ನೈಟು. ಸೊ ಫುಲ್ಲು ಅದು ಎಷ್ಟೇ ಚಾರ್ಜ್ ಮಾಡಿದ್ರು ಬ್ಲಿಂಕ್ ಬ್ಲಿಂಕ್ ಆಗ್ತಿದೆ, ಏನಾಗುತ್ತೆ ಗೊತ್ತಾಗ್ತಿಲ್ಲ ಗೈಸ್. ಸೊ ಎಲ್ಲ ಕಡೆ ಸೆಕ್ಯೂರಿಟಿ ಸೆಕ್ಯೂರಿಟಿ ಸೆಕ್ಯೂರಿಟಿಗಳೇ ಇದ್ದಾರೆ, ಗೊತ್ತಾಗ್ತಿಲ್ಲ ಸೆಕ್ಯೂರಿಟಿ ಕಣ್ ತಪ್ಪಿಸಿ ಹೆಂಗಿರೋದು ಅಂತ. ನೋಡಿ, ಇಲ್ಲಿ ಎಲ್ಲಾರು ಒಳಗೆ ಹೋಗೋಣ ಅಂತ ಅಂದ್ರು. ಸೊ ಇಲ್ಲೂ ಸ್ಟಾಫ್ಗಳಿದ್ದಾರೆ. ಸೊ ಎಲ್ಲ ಕಡೆ ಇಷ್ಟೊಂದು ಜನ ಸೆಕ್ಯೂರಿಟಿಗಳ ಮಧ್ಯ ನಾನು ಇವತ್ತು ಒಬ್ಬನೇ ಇಲ್ಲಿ ಓಡಾಡೋಕ್ಕಾಗುತ್ತಾ? ಸೊ ಇವತ್ತು ಇಲ್ಲಿದ್ದೆ ಅಂದರೆ ನಾನೇ ರಾಜ, ಇಡೀ ಮಾಲೇ ನಂದಾಗಿರುತ್ತೆ. ಎಲ್ಲ ಹೋಗ್ತಾ ಇದ್ದಾರೆ ಮಾಲಿಂದ ಹೊರಗಡೆ. ಸೊ ನಾನು ಇಲ್ಲೇ ಒಳಗಡೆ ಇದ್ದೀನಿ. ಅಂದ್ರೆ ವಾಶ್ರೂಮ್ ಹತ್ರ ಕೂರೋಣ ಅಂತಂದ್ರೆ ಗೈಸ್, ಅಲ್ಲಿ ಒಬ್ಬ ಸೆಕ್ಯೂರಿಟಿ ಇದ್ದಾರೆ. ಸೊ ವಾಶ್ರೂಮ್ ಒಳಗಡೆನೆ ಆಗ್ಬಿಟ್ರೆ ನೆಕ್ಸ್ಟ್ ನಾನು ಹೊರಗಡೆ ಬರೋಕ್ಕಾಗಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಅಂಗಡಿ ಕ್ಲೋಸ್ ಮಾಡ್ತಿದ್ದಾರೆ. ಸೊ ಹೊರಗೆ ಹೋಗ್ತಿದ್ದಾರೆ, ಒಳಗ್ ಬರ್ತಿದ್ದಾರೆ. ಬಟ್ ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಹೇಗಾದ್ರೂ ಮಾಡಿ ವಾಶ್ರೂಮ್ ಒಳಗಡೆನೆ ಕೂರ್ಬೇಕಂತ ಪ್ಲಾನ್ ಮಾಡಿ. ಏನಾದ್ರೂ ಗೊತ್ತಾದ್ರೆ ವಾಚ್ಮ್ಯಾನ್ಗಳಿಗೆ ನಾನು ಇಲ್ಲಿರೋದು. ಸೊ ವಾಶ್ರೂಮಿಗೆ ಹೋಗಿದ್ದೆ, ಅಷ್ಟೊತ್ತಿಗೆ ಡೋರ್ ಲಾಕ್ ಯಾರೋ ಮಾಡಿದ್ರು. ಸೊ ಹೊರಗಡೆ ಬರೋದೇನು ಗೊತ್ತಾಗಿಲ್ಲ, ಆಟೋಮೆಟಿಕ್ ಆಗಿ ಡೋರ್ ಓಪನ್ ಆಯ್ತು ಅಂತ ಹೇಳ್ತೀನಿ.
ಗೈಸ್, ನಾನಿದ್ರೆ ಇದೇ ವಾಶ್ರೂಮ್ ಅಲ್ಲಿ ಇರ್ಬೇಕು. ಸೊ ಇಲ್ಲಿ ನೋಡಿ ಇಲ್ಲಿ. ಸೊ ನನಗೆ ಇವಾಗ ಬೆಸ್ಟ್ ಪ್ಲೇಸ್ ಅನ್ಸಿದ್ದು ಒಂದೇ.
ಸೊ ನೋಡೋಣ ಏನಾಗುತ್ತೆ. ಸೊ ವಾಶ್ರೂಮ್ ಅಲ್ಲಿರೋದು ಅಥವಾ ಇಲ್ಲೇ ಪಕ್ಕದಲ್ಲೂ ಒಂದು ಡೋರ್ ಇದೆ, ಸೊ ಅಲ್ಲಿರೋದು ಗೊತ್ತಾಗ್ತಿಲ್ಲ.
ಇದ್ದಾರೆ ಎಲ್ಲ ಕಡೆ ಸೆಕ್ಯೂರಿಟಿ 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 ಇದ್ದಾರೆ. ಸೊ ಸೆಕ್ಯೂರಿಟಿ ಕಣ್ ತಪ್ಪಿಸಿ ಇವಾಗ
ನಾನು ಬಾತ್ರೂಮ್ ಒಳಗಡೆ ಹೋಗೋಕ್ಕಾಗುತ್ತಾ ಇಲ್ಲ ನೋಡೋಣ. ಸೊ ಬಾತ್ರೂಮ್ ಒಳಗಡೆ ಯಾರಾದ್ರೂ ಇದ್ರೆ ಮತ್ತೆ ರಿಟರ್ನ್ ಬರಬೇಕು. ಗೈಸ್, ಟೈಮ್ ಹತ್ತುವರೆ ಆಗಿದೆ, ಇನ್ನೂ ಮಾಲ್ ಕ್ಲೋಸ್ ಆಗಿಲ್ಲ. ಸೊ ಇನ್ನೂ ಎಷ್ಟೊತ್ತು ವೆಯ್ಟ್ ಮಾಡ್ಬೇಕು ಗೊತ್ತಾಗ್
ಸೊ ವಾಶ್ರೂಮ್ ಹತ್ರ ಬಂದಿದ್ದೀನಿ.
ಸೊ ಏನಾಗುತ್ತೆ ಗೊತ್ತ, ಯಾರೂ ಇಲ್ಲ. ಸೊ ಇವಾಗಲೇ ಇದೇ ಕರೆಕ್ಟ್ ಟೈಮ್ ಅಂತ ಅಂದ್ಕೊಂಡು ಬೇಗ ನಿಂತ್ಕೋಬೇಕು ಗೈಸ್ ಇಲ್ಲೇ. ಸೊ ಯಾರು ಚೆಕ್ ಮಾಡಕ್ಕೆ ಬಂದಿಲ್ಲ ಅಂದರೆ ಬೆಸ್ಟು. ಚೆಕ್ ಮಾಡಕ್ಕೆ ಬಂದರೆ ಓ ಇದೇ ವಾಶ್ರೂಮಲ್ಲಿ ಇರಬೇಕು ಗೈಸ್. ನೋಡೋಣ, ಒಂದು ರೌಂಡ್ ಹೊರಗಡೆ ಹೋಗಿ ಬರ್ತೀನಿ. ಹೊರಗಡೆ ಹೋಗಿ ಬಂದಾದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ಮತ್ತೆ.
ಗೈಸ್, ಮಾಲ್ ಪೂರ್ತಿ ಕ್ಲೋಸ್ ಆಗ್ತಾ ಇದೆ.
ಸೊ ಇವಾಗ ನಾನು ಒಂದು ಪ್ಲೇಸ್ ನೋಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಇದ್ರೊಳಗಡೆ ಹೋಗಿ, ಸೊ ಇದ್ರೊಳಗಡೆಯಿಂದ ಎಲ್ಲ ವಾಚ್ ಮಾಡ್ಬೋದು. ಸೊ ನೋಡೋಣ, ಇದ್ರೊಳಗಡೆ ಹೋಗಿ ನೆಕ್ಸ್ಟ್ ಇಲ್ಲಿ ಯಾರು ವಾಚ್ಮ್ಯಾನ್ ಇಲ್ಲ ಅಂತ ಅಂದ್ರೆ ನಾನು ಜಾಗನ ಚೇಂಜ್ ಮಾಡ್ತಾ ಹೋಗ್ತೀನಿ.
ಗೈಸ್, ಯಾರು ಇಲ್ಲ ಈ ರೂಮ್ ಒಳಗಡೆ. ಸೊ ಈ ರೂಮ್ ಒಳಗಡೆ ಹೋಗ್ತಿದ್ದೀನಿ ಇವಾಗ.
ಸೊ ಏನಾಗುತ್ತೆ ನೋಡೋಣ ಬನ್ನಿ.
ಸೊ ಇಲ್ಲಿ ನೋಡಿ, ಇಲ್ಲಿ ಸ್ಟಾಫ್ ಎಂಟ್ರಿ ಅಂತ ಮಾತ್ರ ಇದೆ. ಸೊ ಫೈರ್ ಎಕ್ಸಿಸ್ಟು. ಸೊ ಇದೇ ರೂಮಲ್ಲಿ ಇಲ್ಲೇ ಇರ್ತೀನಿ. ಸೊ ಯಾರು ಬರ್ತಾರೆ ಏನು ನೋಡೋಣ. ಸೊ ಇಲ್ಲಿಂದ ಆರಾಮಾಗಿ ನೋಡ್ಬೋದು ಯಾರಿದ್ದಾರೆ ಏನಿಲ್ಲ ಅಂತ ಆರಾಮಾಗಿ ನೋಡ್ಬೋದು. ಸೊ ಇಲ್ಲೇ ಇರ್ತೀನಿ ಗೈಸ್.
ಸೊ ಇದೇ ಇವತ್ತಿನ ನಮ್ಮ ಅಡ್ಡ. ಇಲ್ಲೊಂದು ರೂಮ್ ಇದೆ,
ಎಲೆಕ್ಟ್ರಿಸಿಟಿ ಅನ್ಸುತ್ತೆ.
ಸೊ ಇಲ್ಲಿ ಬೇಡ, ಇಲ್ಲೇ ಇದ್ದು ನೋಡೋಣ. ಸೊ ಲಿಫ್ಟ್ ಬೇರೆ ವರ್ಕ್ ಆಗ್ತಿದೆ, ಯಾರೋ ಬರ್ತಾ ಇದ್ದಾರೆ ಗೈಸ್, ಇಲ್ಲಿಂದ ಹೋಗ್ಬೇಕು. ಸೊ ನಾನು ಈ ಮಾಲ್ ಒಳಗಡೆ ಬರೀ ಬಚ್ಚಿಟ್ಕೊಳೋದಲ್ಲ, ಫುಲ್ಲು ಲೈಟ್ ಆಫ್ ಆದಮೇಲೆ ಸೆಕ್ಯೂರಿಟಿಗಳು ಕಣ್ ತಪ್ಪಿಸಿ ನಾನು ಓಡಾಡಬೇಕು. ಅದೇ ನಂದು ಇವತ್ತಿನ ಚಾಲೆಂಜು. ಸೊ ಓಡಾಡೋಕ್ಕಾಗುತ್ತಾ ಇಲ್ಲ ನೋಡೋಣ. ನಾನಿವಾಗ ಸ್ಟೆಪ್ಸ್ ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಸ್ಟೆಪ್ಸ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಹತ್ಕೊಂಡು ಹೋಗೋಣ. ಸೊ ಇಲ್ಲಿ ಯಾರು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅಂತ ಮೇಲೆ ಹೋಗೋಣ ಬನ್ನಿ. ಸೊ ಎಷ್ಟು ಮೇಲಾಗುತ್ತೆ ಅಷ್ಟು ಮೇಲ್ಗಡೆ ಹೋಗಿ ಸೊ ಇಡೀ ಮಾಲ್ ಕ್ಲೋಸ್ ಆಗುತ್ತಾ ನೋಡೋಣ.
ಸೊ ಇಲ್ಲಿ ನೋಡಿ, ಇಲ್ಲೆಲ್ಲ ಓಪನ್ ಇದೆ. ಸೊ ಇದು ಗೇಮಿಂದು ಗೈಸ್, ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಗೇಮಿಂದು. ಸೊ ಇನ್ನು ಏ- ಮೇಲ್ಗಡೆ ಇನ್ನು ಏನಿದೆ ಅಂತ ನೋಡೋಣ. ಅಲ್ಲೊಬ್ರು ಇದ್ದಾರೆ ಆಲ್ರೆಡಿ. ಸೊ ಮೇಲ್ಗಡೆ ಹೋಗೋಕ್ಕಾಗುತ್ತಾ ನೋಡೋಣ.
So third floor mezzanine. So ಎಲ್ಲ ಕಡೆ ಸಿ ಸಿ ಟಿ ವಿ ಇದೆ. ಸೊ ಇಲ್ಲಿ ಯಾವುದೋ ಮೆಸ್ ಇದೆ ಅನ್ಸುತ್ತೆ. ಸೊ ಅಲ್ಲಿ ನೋಡಿ, ಅಲ್ಲಿ ವಾಚ್ಮ್ಯಾನ್ ಯಾರೋ ಇದ್ದಾರೆ. ಸೊ ಇಲ್ಲಿ ಬೇಡ. ಸೊ ಇಲ್ಲೊಬ್ರು ಇದ್ದಾರೆ. ಸೊ ಇಲ್ಲಿ ಬೇಡ, ಬೇರೆ ಕಡೆ ಹೋಗೋಣ. ಹೆವಿ ಭಯ ಆಗ್ತಿದೆ ಗೈಸ್, ಏನು ಅಂದ್ಬಿಡ್ತಾರೋ ಅಥವಾ ಸಿಗಾಕಂಡೆ ಅಂದರೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ ಗೊತ್ತಾಗ್ತಿಲ್ಲ. ಸೊ ಇಲ್ಲಿಂದ ಯಾರು ವಾಚ್ಮ್ಯಾನ್ ಬಂದರೆ ಡೈರೆಕ್ಟಾಗಿ ತಳ್ಳೋದು, ಓಡೋಗ್ತಾ ಇರೋದಷ್ಟೇ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾರಂದರೆ ಯಾರೂ ಇಲ್ಲ. ಸೊ ಎಲ್ಲ ಲೈಟ್ ಆಫ್ ಆಗಿದೆ. ಸೊ ಇವಾಗ ನಾನು ವಾಶ್ರೂಮ್ ಒಳಗಡೆ ಹೋಗಿ ವಾಶ್ರೂಮಲ್ಲಿ ವೀಡಿಯೋ ಮಾಡ್ತೀನಿ. ಸೊ ವಾಶ್ರೂಮಲ್ಲಿ ಒಂದು ಐದು ನಿಮಿಷ ಕೂರೋಣ. ಐದು ನಿಮಿಷ ಕೂತಾದ್ಮೇಲೆ ಸೊ ಯಾವ ವಾಚ್ಮ್ಯಾನು ಬಂದಿಲ್ಲ ಅಂತ ಅಂದರೆ ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ನಾನು. ಸೊ ಇಲ್ಲಿ ನೋಡಿ, ಇಲ್ಲಿ ಇಲ್ಲೆಲ್ಲ ಲೈಟ್ ಆಫ್ ಆಗಿದೆ. ಸ್ವಲ್ಪ ಲೈಟ್ಗಳು ಹಂಗೆ ಇದಾವೆ, ಆ ಲೈಟ್ ಆಫ್ ಆಗಲ್ಲ ಅನಿಸುತ್ತೆ. ಗೈಸ್, ನಾನು ನಿಂತಿರೋ ಪ್ಲೇಸ್ ಹತ್ರ ಯಾವ ವಾಚ್ಮ್ಯಾನು ಯಾವ ಸೆಕ್ಯೂರಿಟಿ ಕೂಡ ಇಲ್ಲ. ಸೊ ಇಲ್ಲಿ ನೋಡಿ, ಇಲ್ಲಿ ಅಲ್ಲೊಂದು ಡೋರ್ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿಗೆ ಹೋಗಿ ಟ್ರೈ ಮಾಡ್ತೀನಿ. ಸೊ ಯಾವ ವಾಚ್ಮ್ಯಾನು ನೋಡಿಲ್ಲ ಅಂತ ಅಂದರೆ ಸೊ ಅಲ್ಲಿಗೆ ಹೋಗೋಣ. ಸೊ ಇಲ್ಲಿಂದ ಯಾರೂ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಹೋಗಕ್ಕೆ ಟ್ರೈ ಮಾಡ್ತೀನಿ. ಗೈಸ್, ಇಲ್ಲಿ ಯಾರಾದ್ರು ಬರ್ತಾರ ಏನು ಅಂತ. ಸೊ ಇಲ್ಲೂ ನೋಡ್ಬೋದು. ಸೊ ಈ ಲಿಫ್ಟ್ ಬೇರೆ ಕೆಳಗೆ ಬರ್ತಾ ಇದೆ ಗೈಸ್. ಸೊ ಲಿಫ್ಟ್ ಕೆಳಗೆ ಬರ್ತಾ ಇದೆ, ಇಲ್ಲಿ ಯಾರೋ ಬರ್ತಿದ್ದಾರೆ ಅನ್ಸುತ್ತೆ. ಸೊ ಬನ್ನಿ, ಇವಾಗ ಜಾಗ ಚೇಂಜ್ ಮಾಡಬೇಕು. ಸೊ ಇಡೀ ಮಾಲ್ ಪೂರ್ತಿ ಖಾಲಿ ಇದೆ. ಸೊ ಲೈಟ್ಸ್ ಒಂದು ಆಫ್ ಆಗಬೇಕಷ್ಟೇ. ಮುಂಚೆ ಇದ್ದಿದ್ದ ಜಾಗದಲ್ಲೇ ಇರೋಣ. ಗೈಸ್, ಮೂರು ಜನ ಸೆಕ್ಯೂರಿಟಿ ನೋಡಿದ್ರು, ಬಟ್ ಅವರು ಅವರು ನಾನು ನೋಡಿದೆ, ನನ್ನನ್ನು ಅವ್ರು ನೋಡಿದ್ರು ಇಲ್ಲ ಗೊತ್ತಾಗ್ತಿಲ್ಲ. ನನ್ನ ಪ್ರಕಾರ ನೋಡಿದ್ದಾರೆ ಅಂತ ಅನಿಸ್ತಿದೆ. ಸೊ ಏನು ಮಾಡ್ತಾರೆ ಗೊತ್ತಾಗ್ತಿಲ್ಲ. ಗಾಯ್ಸ್ ಸಿಕ್ಕಾಕಂಡೆ, ಸಿಕ್ಕಾಕಂಡೆ ಗಾಯ್ಸ್, ಸಿಕ್ಕಾಕಂಡೆ. ಇಲ್ಲಿ ಹೋಗ್ತಿದ್ದೀನಿ. ಸೊ ಇಲ್ಲಿಂದಲೇ ಬೆಳಗ್ಗೆ ಎಕ್ಸಿಟ್ ಆಗ್ಬೋದು. ಸೊ ಇಲ್ಲೊಬ್ರು ವಾಚ್ಮ್ಯಾನ್ ಇದ್ದಾರೆ. ಸೊ ವಾಕಿ ಟಾಕಿ ಟೋಪಿ ಕಾಣಿಸ್ತಿದ್ಯಾ? ಟೈಮ್ ಹನ್ನೆರಡು ಗಂಟೆ ಆಗಿದೆ. ಸೊ ಲೈಟ್ ಎಲ್ಲೆಲ್ಲಿ ಆಫ್ ಆಗಿದೆ, ಹೊರಗಡೆ ಹೋಗೋಕ್ಕಾಗುತ್ತಾ ನೋಡ್ತೇನೆ. ಗೈಸ್, ಯಾರೋ ಬಂದರು, ಯಾರೋ ಬಂದರು, ಯಾರೋ ಬಂದರು. ಇಲ್ಲಿ ಫುಲ್ಲು ಲೈಟ್ ಆಫ್ ಆಗಿದೆ. ಸೊ ಮಾಲ್ ಒಳಗಡೆ ನಾನು ಒಬ್ಬನೇ ಇದ್ದೀನಿ. ಸೊ ವಾಚ್ಮ್ಯಾನ್ಗಳಿದಾರ ತೋರಿಸ್ತೀನಿ ತಡೀರಿ.
ಗೈಸ್, ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿದ್ದಾವೆ. ಸೊ ಯಾವ ವಾಚ್ಮ್ಯಾನ್ಗಳಿಲ್ಲ, ಎಲ್ಲ ವಾಚ್ಮ್ಯಾನ್ಗಳು ಕೆಳಗೆ ಹೋಗಿದ್ದಾರೆ ಅನ್ಸುತ್ತೆ. ಇಲ್ಲಿಂದ ಬೇರೆ ಕಡೆ ಪ್ಲೇಸ್ ಚೇಂಜ್ ಮಾಡಬೇಕು. ಸೊ ಬೇರೆ ಕಡೆ ಎಲ್ಲಿ ಹೋಗೋದು ಅಂತ ನೋಡೋಣ. ಸೊ ಇಲ್ಲಿ ಏನೋ ಈವೆಂಟ್ ನಡೆಯುತ್ತೆ ಅನ್ಸುತ್ತೆ ನಾಳೆ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ, ಇಲ್ಲಿ ವಾಚ್ಮ್ಯಾನ್ ಇದ್ದಾರೆ ಗೈಸ್. ಸೆಕ್ಯೂರಿಟಿ ಇದ್ದಾರೆ. ಸೊ ಮೇಲ್ಗಡೆ ಯಾವ ರೀತಿ ಇದೆ, ಮೇಲ್ಗಡೆ ಎಲ್ಲಾರು ಇರ್ಬೋದಾ ಅಂತ ನೋಡೋಣ ಬನ್ನಿ. ಎಸ್ಕಲೇಟರ್ ವರ್ಕ್ ಆಗ್ತಿಲ್ಲ ಗೈಸ್. ನೋಡಿದ್ರು ನೋಡಿದ್ರು ನೋಡಿದ್ರು, ಸತ್ತೆ ಸತ್ತೆ ಗೈಸ್, ಹಂಡ್ರೆಡ್ ಪರ್ಸೆಂಟ್ ನೋಡಿದ್ರು. ಸೊ ಅಲ್ಲಿ ಇಬ್ರು ಇದೆ ಸೆಕ್ಯೂರಿಟಿ, ಒಬ್ರು ಬರ್ತಾ ಇದ್ದಾರೆ ಇವಾಗ ಹುಡ್ಕೊಂಡು. ಸೊ ಇಲ್ಲಿಂದ ಫಸ್ಟ್ ಪ್ಲೇಸ್ ಚೇಂಜ್ ಮಾಡಬೇಕು. ನೈಟ್ ಹೊತ್ತಲ್ಲಿ ಹಿಂಗಿರುತ್ತೆ ನೋಡಿ ಮಾಲು, ಫುಲ್ಲು ಕ್ಲೋಸ್ ಆಗಿದೆ. ಸೊ ನೋಡಿದ್ರು ನೋಡಿದ್ರು ಒಳಗಡೆಯಲ್ಲಿ ನೋಡ್ದ ಗೈಸ್, ನೋಡ್ದ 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 ಗೈಸ್. ಒಬ್ರು ವಾಚ್ಮ್ಯಾನ್ ನೋಡಿದ್ದಾರೆ ಗೈಸ್. ಸೆಕ್ಯೂರಿಟಿ ಸೆಕ್ಯೂರಿಟಿ ಗೈಸ್ ಹೋಗಿದ್ದಾರೆ, ಸೆಕ್ಯೂರಿಟಿಗಳಿಬ್ರು ಹೋಗಿದ್ದಾರೆ. ಸೊ ಬೆಳಗ್ಗೆ ತನಕ ಇರ್ತೀನ ಇರಲ್ವಾ ಗೊತ್ತಾಗ್ತಿಲ್ಲ. ಓಡಾಡೋಣ ಅಂತ ಅಂದರೆ ಫುಲ್ಲು ಸೆಕ್ಯೂರಿಟಿಗಳಿದ್ದಾರೆ. ಸೊ ಏನು ಮಾಡೋದು ಗೊತ್ತಾಗ್ತಿಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ, ಏನು ಕಂಟೆಂಟ್ ಕೊಡಲಿ ಅಂತಲೂ ಗೊತ್ತಾಗ್ತಿಲ್ಲ. ಫುಲ್ಲು ಬ್ಲ್ಯಾಂಕ್ ಆಗಿ ಹೋಗ್ಬಿಟ್ಟಿದ್ದೀನಿ. ಸೊ ಒಂದು ಕಡೆ ಭಯ ಆಗ್ತಿದೆ, ಒಂದು ಕಡೆ ಇನ್ನೂ ಇರ್ಬೇಕನ್ಸ್ತಿದೆ, ಗೊತ್ತಾಗ್ತಿಲ್ಲ ಗೈಸ್. ಸೆಕ್ಯೂರಿಟಿ ಏನಾದ್ರು ನೋಡಿ ಬೇರೆ ಆ್ಯಕ್ಷನ್ ರೀತಿ ತಗೊಂಡ್ರೆ ಅಂತ ಭಯ ಆಗ್ತಿದೆ. ಇನ್ನೊಂದು ಕಡೆ ನಿದ್ದೆ ಕೂಡ ಎಳೀತಾ ಇದೆ ಗೈಸ್. ಸೆಕ್ಯೂರಿಟಿ ಬಂದರು, ಸೆಕ್ಯೂರಿಟಿ ಬಂದರು ಗೈಸ್. ಗೈಸ್ ನೋಡಿ, ಇಲ್ಲೇ ವಾಚ್ ಇದ್ದಾರೆ, ಏನೋ ನೋಡ್ತಾ ಇದ್ದಾರೆ ಗೈಸ್. ನನ್ನ ಪ್ರಕಾರ ನಾನು ಆ ಕಡೆಯಿಂದ ಈ ಕಡೆ ಓಡಾಡಿದ್ದು ನೋಡಿದ್ದಾರೆ ಅನ್ಸುತ್ತೆ, ಗೊತ್ತಾಗ್ತಿಲ್ಲ. ಸೊ ನೋಡಿದ್ರೆ ಜಾಸ್ತಿ ಕಿರಿಕ್ ಮಾಡ್ಕೊಳೋದು ಬೇಡ, ಹೋಗ್ಬಿಡ್ತೀನಿ ನಾನು. ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಆಗಿದೆ. ಸೊ ಅಲ್ಲಿನ ವಾಚ್ಮ್ಯಾನ್ಗಳು ನನ್ನ ನೋಡಿ, ಸೊ ಯಾಕೆ ಇಷ್ಟು ತನಕ ಇಲ್ಲೇ ಇದ್ದೀರಾ ಅಂತ ಅಂದರು. ಸೊ ನಾನು ಇಲ್ಲ ವಾಶ್ರೂಮು ಹೋಗಿದ್ದೆ, ಲಾಕ್ ಆಗಿಬಿಟ್ಟಿದ್ದೆ ಅಂತ ಅಂದೆ. ಸೊ ಇಲ್ಲ ಈ ಕಡೆಯಿಂದ ಹೋಗಿ ಅಂತ ಹೇಳಿ ಕಳಿಸಿದರು. ಸೊ ಗೈಸ್ ಫೈನಲಿ ಬೆಳಗ್ಗೆ ತನಕ ಇರಬೇಕಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. But good experience, so ಚೆನ್ನಾಗಿತ್ತು. ಸೊ ಇಲ್ಲಿಂದ ಹೋಗೋಣ ಬನ್ನಿ, ಹೋಗಿ ಅಂತ ಅಂದಿದ್ದಾರೆ. ಸೊ ಅಲ್ಲಿ ಒಬ್ಬರು ವಾಚ್ಮ್ಯಾನ್ ಇರ್ತಾರಂತೆ, ಸೊ ಅವರನ್ನು ಅವ್ರ ಹತ್ರ ಮಾತಾಡ್ಕೊಂಡು ಹೋಗಿ ಅಂತ ಅಂದಿದ್ದಾರೆ. ಸೊ ಆದಷ್ಟು ಈ ವಿಡಿಯೋನ ವಿಕಾಸ್ ಗೌಡ ಬ್ರೋಗೆ ಶೇರ್ ಮಾಡಿ.
ಸೊ ನೋಡಿ ಇಲ್ಲಿ. ಸೊ ಇವರೆಲ್ಲ ಸೊ ಇಲ್ಲಿಂದ ಹೋಗಿ ಅಂತ ಅಂತಿದ್ದಾರೆ. ಸೊ ಅದಕ್ಕೆ ನನಗೂ ಜಾಸ್ತಿ ಒಂದು ಎರಡು ಮೂರು ಸಲ ನೋಡಿದ್ದಾರೆ ಗೈಸ್. ಸೊ ಅದಕ್ಕೋಸ್ಕರ ಬೇಡ, ರಿಟರ್ನ್ ಮನೆಗೆ ಹೋಗ್ತಿದ್ದೀನಿ. ನಂಗೆ ಒಂಬತ್ತುವರೆಯಿಂದ ಎರಡು ಗಂಟೆ ತನಕ ಕಷ್ಟ ಪಡ್ಕೊಂಡಿದ್ದೆ. ಸೊ ಅವರು ವಾಚ್ಮ್ಯಾನ್ ಹತ್ರ ಇರ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಬಂದ್ ಕರೋ, ವೀಡಿಯೋ ಬಂದ್ ಕರೋ ಆ ಥರ ಅಂತ ಅಂದರು. ಸೊ ಅದಕ್ಕೋಸ್ಕರ ಹೊರಟಿ.